Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಲ್ರಿಗೂ ನಮಸ್ಕಾರ. ಆ, ಇಲ್ಲಿ ಬಂದಿರೋ ನನ್ನ ಸ್ನೇಹಿತರು ಹಾಗೂ ನನ್ನ ಫ್ಯಾಮಿಲಿ ಹಾಗೂ ಮೇಯ್ನಾಗಿ ಮೀಡಿಯಾದವ್ರಿಗೆ ಹಾರ್ಟ್ಲಿ welcome. ಇದು ನನ್ನ ಮೊದಲನೇ ಇಂಟರ್ವ್ಯೂ ಆರ್ what ever ಅಂತ ಹೇಳ್ಬೋದು. ಸೊ ಅದಕ್ಕಿಂತ ಮುಂಚೆ ನನ್ನ ಪರಿಚಯ ಹೇಳಬೇಕು ಅಂತಂದರೆ, ನಾನು ನಾನು ಮೂಲತಃ ಮೈಸೂರವನೇ. ಆ, ಕನ್ನಡದಲ್ಲಿ ನಾನು ಫಸ್ಟು ನಾಗಕನ್ನಿಕೆ ಅಂತ ಸೀರಿಯಲ್ ಮಾಡ್ತಿದ್ದೆ ಲೀಡಾಗಿ. ಅದಾದಮೇಲೆ ನಾಗಮಂಡಲ ಅಂತ ಇನ್ನೊಂದು ಸೀರಿಯಲ್ ಮಾಡಿದೆ. ಅದಾದಮೇಲೆ ನನ್ನ ಜರ್ನಿ ತೆಲುಗು ಸೀರಿಯಲಲ್ಲಿ ಸ್ಟಾರ್ಟ್ ಆಯಿತು. So from two thousand nineteen ಟ್ವೆಂಟಿಯಿಂದ ತೆಲುಗು ಸೀರಿಯಲಲ್ಲೇ ಇದ್ದೆ. ಆ, ಗುಪ್ಪೆಡಂತ ಮನ್ಸು ಅನ್ನೋ ಸೀರಿಯಲ್ಲು ಸ್ಟಾರ್ ಮಾ ಚಾನಲ್ ಬರ್ತಾ ಇತ್ತು. ಅದು ತುಂಬ ಜನಪ್ರಿಯವಾದ ಸೀರಿಯಲ್ಲು. ಹಾಗಾಗಿ ಅದನ್ನು ಸ್ಟಾರ್ ಸುವರ್ಣದಲ್ಲಿ ಹೊಂಗನಸು ಅನ್ನೋ ಸೀರಿಯಲ್ನ ಅದನ್ನು ಡಬ್ ಮಾಡಿ ಕನ್ನಡದಲ್ಲೂ ಬಿಟ್ಟಿದ್ರು. ಹಾಗಾಗಿ ಅದು ಕನ್ನಡದ ಜನಗೂ ತಲುಪಿತ್ತು. ಸೊ ಕನ್ನಡದವ್ರಿಗೂ ನಾನು ಸ್ವಲ್ಪ ಕಿರುಪರಿಚಯ ಹಾಗೂ ತೆಲುಗುವ್ರಿಗೂ ನಾನು ಪರಿಚಯ ಅಂತ ಹೇಳ್ಕೊಬೋದು. ಆ್ಯಂಡ್ ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ, ಜಗನ್ ಅವರು ನನಗೂ ಒಂದು ನನ್ನ ಥ್ರೂ ಕಸಿನಿಂದ ಪರಿಚಯ ಆಗಿದ್ದು. ಸೊ ಹಿಂಗೆ ಪರಿಚಯ ಆದಾಗ ನಾನು ಆಗಷ್ಟೇ ಅವ್ರು ಹೊಂದಿಸಿ ಬರೆಯಿರಿ ಸಿನಿಮಾ ನೋಡಿದ್ದೆ. ಹೈದರಾಬಾದಲ್ಲಿದ್ದೆ, ಬಟ್ ನಾನು ಆಗ ಇದ್ರಲ್ಲಿ ನೋಡೋಕ್ಕಾಗಲಿಲ್ಲ, ಥಿಯೇಟ್ರಲ್ಲಿ ನೋಡೋಕ್ಕಾಗಲಿಲ್ಲ. ಅದಾದಮೇಲೆ ಓ ಟಿ ಟಿಲಿ ನೋಡಿದಾಗ, ಇಲ್ಲ ಇವ್ರ ಜೊತೆ ವರ್ಕ್ ಮಾಡಬೇಕು ಅಂತ ಅಂದ್ಬಿಟ್ಟು ಆ ಟೈಮಲ್ಲಿ ನಾನು ಇನ್ನೂ ಸಿನಿಮಾ ಮಾಡಬೇಕು ಅಂತ ಒಂದು ಆ, ಆ ಹುಡುಕಾಟದಲ್ಲಿರ್ಬೇಕಾದ್ರೆ ನನಗೆ ಜಗನ್ ಅವ್ರು ಸಿಕ್ಕಿದ್ರು. ಆ, ಅದಾದಮೇಲೆ ನನ್ನ ಒಂದು ಹಿನ್ನೆಲೆ ಅಥವಾ ನನ್ನೊಂದು ಸೀರಿಯಲ್ ಜರ್ನಿ ಏನಿತ್ತು ಅದನ್ನು ನೋಡಿ, ಆ, ಆಮೇಲೆ ಇವಾಗ ಈಗ ಈಗ ಮಾಡಬೇಕು ಅಂದ್ಕೊಂಡಿರೋ ಕತೆ ಬಗ್ಗೆ ಮನ್ ಡಿಸ್ಕಷನ್ ಮಾಡಿದಾಗ, ಇಲ್ಲ ಈ ಸಿನಿಮಾ ಮಾಡೋಣ ಅಂತ ಅಂದ್ಕೊಂಡು ಆ, ಈ ಸಿನಿಮಾನ ಕೈಗೆತ್ಕೊಂಡ್ವಿ. ಆ್ಯಂಡ್ ಇದರಲ್ಲಿ ನಾನು ಪೃಥ್ವಿ ಅನ್ನೋ ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾಯಿದ್ದೀನಿ. ಪೃಥ್ವಿ ಅನ್ನೋ ಕ್ಯಾರೆಕ್ಟರು ನಿಮ್ಗೀಗ ನೋಡಿದಾಗ ಅನ್ಸ್ಬೋದು ಇಂಟ್ರೋವರ್ಟ್ ಇರ್ಬೋದು ಅನ್ಸುತ್ತೆ, ಇಲ್ಲಾಂದರೆ ಸ್ಟಬರ್ನ್ ಅಂತ ಅನ್ಸ್ ಅನ್ಸುತ್ತೆ, ಅಥವಾ ಏನೋ ಅವನಲ್ಲಿ ಪೇಯ್ನ್ ಇದೆ ಅಂತ ಅನ್ಸುತ್ತೆ. ಮೋಸ್ಟ್ಲಿ ಇದನ್ನೆಲ್ಲನೂ ಮೀರಿ ಆ, ಕಾಣಿಸ್ಕೊಳ್ಳೋ ಪಾತ್ರ ಇದು ಅಂತ ನನಗನ್ಸುತ್ತೆ. ಆ, ಯಾಕೆಂದರೆ ಆ ಆ ಒಂದು ಕ್ಯಾರೆಕ್ಟ್ರಲ್ಲಿ ಇಷ್ಟೊಂದು ಎಮೋಷನ್ಸ್ ಪ್ಲೇ ಆಗಿದೆ ಅಂತ ನಾನು ನಂಬ್ತೀನಿ. ಯಾಕೆಂದರೆ ಅದನ್ನು ಆ ಡಿಸೈನ್ನ, ಆ ಕ್ರಾಫ್ಟ್ನ ಹಂಗೆ ಬಿಲ್ಡ್ ಮಾಡಿದ್ದಾರೆ ಜಗನ್ ಅವರು. ಸೊ ನನಗೆ ಇನ್ that way ಆ ಪೃಥ್ವಿನ ಕ್ಯಾರೆಕ್ಟ್ರ್ ಪ್ಲೇ ಮಾಡೋಕ್ಕೆ ತುಂಬ ಖುಷಿಯಾಗಿದೆ. ಆ್ಯಂಡ್ ಈಗಷ್ಟೇ ಜಗನ್ ಸರ್ ಹೇಳಿದ್ರು, ಇದನ್ನು ಸಿತಾರಾ ಮ್ಯಾಮನ್ನ ಸೆಲೆಕ್ಟ್ ಮಾಡೋಕ್ಕೆ ಅಥವಾ ಅವ್ರನ್ನೇ ಬೇಕು ಅಂತ ಅಂದ್ಕೊಳ್ಳೋಕೆ ಯಾಕೆ ಅಂತಂದು ಅವ್ರು ನನ್ನ ಹೆಸ್ರು ಹೇಳಿದ್ರು. ನಾವು ಈ ಕತೆ ಹೇಳ್ದಾಗ ಕೇಳಿದಾಗ ವಿತ್ ವಿತ್ ಆ ಮದರ್ ಜೊತೆ ಇರೋ ಆ ಎಮೋಷನ್ಸ್ನ ನಾನು ಕೇಳಿದಾಗ ನನಗೆ ನನಗೆ ಥಾಟಲ್ಲಿ ನನ್ಗೆ ಅಂದರೆ ಕೇಳ್ತಿರ್ಬೇಕಾದ್ರೆ, ಅಂದರೆ ಯೂಶ್ವಲಿ ನೀವು ಯಾರು ಯಾರು ಕತೆ ಕೇಳ್ತಿರ್ಬೇಕಾದ್ರೆ ಎಲ್ಲರಿಗೂ ಒಂದು ಇಮ್ಯಾಜಿನೇಷನ್ ರನ್ ಆಗ್ತಿರುತ್ತೆ. ನೋಯಿಂಗ್ಲಿ ಅನ್ನೋಯಿಂಗ್ಲಿ ನನಗೆ ಸುಮ್ಮ ಕತೆ ಕೇಳ್ತಿರ್ಬೇಕಾದ್ರೆ ನಂಗೆ ಇವ್ರ ಮುಖನೇ ಬಂದಿದ್ದು. ಅಂದರೆ ನೀವು ಹೇಳ್ದಂಗೆ Sithara ma'am, it's been more than eight years ಆಯಿತು ಅವ್ರು ಕನ್ನಡದಲ್ಲಿ ಕಾಣಿಸ್ಕೊಂಡು. ಬಟ್ ನಮಗೆ ಇನ್ನೂ ಕಣ್ಣಲ್ಲಿ ಹಚ್ಚ ಹಸಿರಾಗಿ ಅಚ್ಚು ಹಸಿರಾಗಿ ಉಳಿದಿರೋದು ಅಂತಂದರೆ ಅವರ ಹಾಲುಂಡ ತವರೂರು ಆ ಪಾತ್ರ, ಆ ಪಾತ್ರ ಮಾಡಿರೋದು, ಆ ಎಮೋಷನ್ ಇನ್ನೂ ನಮ್ಮ ಕಣ್ಣಲ್ಲಿ ಹಂಗೆ ಕಣ್ಣು ಕಟ್ದಂಗೆ ಇದೆ. ಇವತ್ತಿಗೂ ನಮ್ಮಮ್ಮ ಏನಾರು ಹಾಲುಂಡ ತವರೂರ ಆ ಸಾಂಗ್ ಪ್ಲೇ ಆಗ್ತಿದ್ರೆ ನಮ್ಮಮ್ಮ ಟಿ ವಿ ಹತ್ರದಲ್ಲೇ ನಿಂತ್ಕೊಂಡು ಕಣ್ಣಲ್ಲಿ ಒಂದಿಷ್ಟು ನೀರು ಕಟ್ಕೊಂಡಿರ್ತಾರೆ. ಅಂದರೆ ಅದು ಬಹುಶಃ ನಮ್ಮಮ್ಮ ಮಾತ್ರ ಅಲ್ಲ, ಪ- ಮೋಸ್ಟ್ ಕನ್ನಡದ ಎಲ್ಲ ಮಹಿಳೆಯರು ಆವತ್ತಿನ ದಿನ ಯಾರ್ಯಾರಿಗೆ ಅವರು ಆಗಷ್ಟೇ ಮದುವೆ ಆದವರು, ಯಾರ್ಯಾರಿಗೆ ಅವ್ರ ತವ್ರ ಮೇಲೆ ಪ್ರೀತಿ ಇರುತ್ತೋ ಅವರೆಲ್ಲರೂ ಸಿನಿಮಾ ಕನೆಕ್ಟ್ ಆದವರು ಅಂತ ಅನ್ಕೋತೀನಿ. ನಾವು ಚಿಕ್ಕವರಾಗಿದ್ರು ಅದನ್ನು ನಾವು ನಾವು ಹತ್ಕೊಂಡೇ ನೋಡಿದ್ವಿ. ಆ, ಅಷ್ಟು ಆ ಎಮೋಷನ್ ಹಂಗೆ ಪ್ಲೇ ಮಾಡಿದ್ವಿ.
ಚಿಕ್ಕವರು ಅಂದರೆ you making me old. I can't accept that.
ನಾನು ಬೆಳೆದಿದ್ದೀನಿ, ಇವ್ರು ಹಂಗೆ ಇದ್ದಾರೆ. ಸೊ ಹಾಗಾಗಿ ನನ್ಗೆ ಅಂದರೆ ಇವ್ರು ಫಸ್ಟ್ ದಿನ ಹಂಗೆ ಹೇಳಿದ್ರು ಬಂದ ತಕ್ಷಣ, "You look like my brother, how can I play as a your mother?" ಅಂತ ಹೇಳಿದ್ರು. ನಾನು ಇವ್ ಅವಮಾನ ಮಾಡಿದ್ರ ಹೊಗಳಿದ್ರ ಅಂತ ಗೊತ್ತಾಗಿಲ್ಲ. ಓಕೆ ಬಿಡಿ, ಆ, ಇದು ಕೇಳಕ್ಕ ನಾನು ಇದನ್ನ ಅಂದ್ಕೊಂಡೆ. ಓಕೆ ಫೈನ್ ಅಂದ್ಕೊಂಡು, ಬಟ್ ಸ್ಟಿಲ್ ನನಗೊಂದು ಕನೆಕ್ಟ್ ಆಗೋದೇನು ಅಂತಂದರೆ ಅವರ ಆ ಎಮೋಷನ್, ಆ ಪಾತ್ರ. ನಾನು ಈಗ ಮುಂಚೆ ಮಾಡಿದ ಪಾತ್ರ ಒಂದು ಸೀರಿಯಲಲ್ಲಿ ಅದು ಒಂದು ತಾಯಿ ಮಗನ ಒಂದು ಸೆಂಟಿಮೆಂಟ್ ಇದ್ದ ಸೀರಿಯಲ್ ಆದ್ರಿಂದ ನನಗೆ ಅದರದ್ದು ಒಂದು ಫ್ಯಾಮಿಲಿ ವರ್ಗ, ಒಂದು ಆಡಿಯನ್ಸ್ ಒಂದು ಬಿಲ್ಡ್ ಆಗಿದೆ. ಅದು ಕನ್ನಡದಲ್ಲಾಗಿರ್ಬೋದು, ತೆಲುಗುಲಾಗಿರ್ಬೋದು. ಆ ಆ ರಿಷಿ ಅನ್ನೋ ಪಾತ್ರ ಒಂದು ಪ್ಲೇ ಮಾಡಿದ್ದೆ, ಅದು ತುಂಬ ಜನ ತಲುಪಿತ್ತು. ಹಾಗಾಗಿ ಆ, ಈ ಸಿನಿಮಾದಲ್ಲೂ ಕೂಡ ಅದೇ ಥರದೊಂದು ರೀಚ್ ಆಗಬೇಕು. ನಾನೊಂದು ಅಂದರೆ ನನಗೆ ಆ, ಜಗನ್ ಅವ್ರಿಗೆ ಹೇಗೆ ಫ್ಯಾಮಿಲಿ ಸಿನಿಮಾ ಅಥವಾ ಎಮೋಷನ್ಸ್ ಬಗ್ಗೆ ಇದು ಮಾಡ್ತಾರೋ, ನನಗೆ ನಾನು ಆ್ಯಸ್ ಆನ್ ಆ್ಯಕ್ಟರ್ ಕಾಣಿಸ್ಕೋಬೇಕು ಅಂದರೆ ಸ್ವಲ್ಪ ಫ್ಯಾಮಿಲಿ ಸಿನಿಮಾದಲ್ಲಿ ಕಾಣಿಸ್ಕೋಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡು ಬಂದಿರೋನು. ಹಾಗಾಗಿ ಈ ಪಾತ್ರ ಆಮ್, ಈಗ ಬಿಲ್ಡ್ ಆಯಿತು. ಆ್ಯಂಡ್ ಸಿತಾರಾ ಮ್ಯಾಮ್ ಜೊತೆ ಕೆಲಸ ಮಾಡಿದ್ದಂತೂ ತುಂಬ ದೊಡ್ಡ ಖುಷಿ ಇದೆ. ಅವ್ರ ಮಗನ ಕಾಣಿಸ್ಕೊಂಡಿರೋದು ಆ್ಯಂಡ್ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಿರ್ಬೇಕಾದ್ರೆ ಆಮ್, ಆ ಒಂದು ಒಂದು ಲರ್ನಿಂಗ್ ಪ್ರೋಸೆಸ್ ಇತ್ತು. ಸಾರಿ, ನೀವು ಯಾರು ಏನು ಕ್ವಶನೇ ಕೇಳ್ತಿಲ್ಲ, ನಾನೇ ಹೇಳ್ತಾ ಇದ್ದೀನಿ. ಬಟ್ ಸ್ಟಿಲ್ ಹೇಳಬೇಕು, ಹೇಳ್ಬಿಡ್ತೀನಿ. ಅಂದರೆ ಈವನ್ ಇನ್ ಸೆಟ್ಟಲ್ಲೂ ಅಷ್ಟೇ ಅವ್ರ ಜೊತೆ ಒಂದು ಲರ್ನಿಂಗ್ ಪ್ರೋಸೆಸ್ ಇತ್ತು. ಆ್ಯಂಡ್ ಈವನ್ ರಾಜೇಶ್ ಸರ್ ಜೊತೆನೂ ಅಷ್ಟೇ, ನಾವು ಅವ್ರನ್ನ ಚಿಕ್ಕ ವಯಸ್ಸಿಂದ, ಈ- ಈ ಡೈಲಾಗ್ನ ಹೇಳಿದ್ರೆ ಎಲ್ಲರಿಗೂ ಪ್ರಾಬ್ಲಮ್, ಈ ಡೈಲಾಗೇ ಬೇಡ. ಟಿ ವಿ ಬಂದಾಗಿಂದ ಇವ್ರನ್ನ ನೋಡ್ತಾ ಇದ್ದೀನಿ. ಸಾರಿ ಸಾರಿ, ಅದು ಬೇಡ.
ಇನ್ನೂ ಒಳ್ಳೆ.
ನಾನು ಟಿ ವಿ ನೋಡೋಕೆ ಸ್ಟಾರ್ಟ್ ಮಾಡಿದಾಗಿಂದ ಅವ್ರನ್ನ ನೋಡ್ತಾ ಇದ್ದೀನಿ. ಎಲ್ಲರೂ ಹೇಳ್ದಂಗೆ ರಾಜೇಶ್ ಸರು ಒಂದು ವಿಭಿನ್ನ ವಿಭಿನ್ನವಾದ ಆ್ಯಕ್ಟರ್, ಆನೆಸ್ಟ್ಲಿ ಹೇಳ್ತೀನಿ. ಯಾಕೆ ಅಂತಂದರೆ ಅವರ ವಾಯ್ಸ್ ಮಾಡ್ಯುಲೇಷನ್ನು, ಅವರ ಅವರು ಆ ಕ್ಯಾಮ್ರಾನ ತಗೊಳ್ಳೋ ರೀತಿ, ಆಮೇಲೆ ಆ ಪಾಸ್ ಕೊಡೋದು, ಅದನ್ನೆಲ್ಲ ನಾವು ತುಂಬ ನೋಡಿ ಕಲಿಯೋಂಥದ್ದಿದೆ ಅಂಥ ಆ್ಯಕ್ಟರ್ ಅವರು. ನಿಜವಾಗ್ಲೂ ನನಗೆ ಖುಷಿ ರಾಜೇಶ್ ಸರ್ ಜೊತೆ ಖುಷಿ ಆ್ಯಕ್ಟ್ ಮಾಡಿದ್ದು. ಆ್ಯಂಡ್ ಈಗಷ್ಟೇ ಒಂದು ಪಾಡ್ಕ್ಯಾಸ್ಟಲ್ಲಿ ಹೇಳಿದ್ದೆ ಇದ್ರ ಬಗ್ಗೆ, ಆ, ಇದನ್ನು ಇಲ್ಲೂ ಹೇ- ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ. ಆ, ಇವ್ರ ಜೊತೆ ಒಂದು ಸೀನ್ ಇತ್ತು, ಅದರಲ್ಲಿ ಅವ್ರಿಗೆ ಆ್ಯಕ್ಚುಲಿ ನಾನು ಕಪಾಲ ಹೊಡೆಯೋ ಸೀನ್ ಇತ್ತು. ಅದನ್ನು ಜಸ್ಟ್ ಅದು ರಿಹರ್ಸಲ್ ಮಾಡ್ತಾ ಇದ್ದ ಟೈಮ್ ಅಷ್ಟೇ ಅದು. ನಾನು ಆನ್ ಆ್ಯಕ್ಷನಲ್ಲೂ ಮಾಡ್ತಿರ್ಲಿಲ್ಲ. ರಿಹರ್ಸಲಲ್ಲಿ ಹಿಂಗೆ ಕಪಾಲಿಗೆ ಹಿಂಗೆ ಜೋರಾಗಿ ಬೀಸಕ್ಕೆ ಹೋಗಿ ಅವ್ರಿಗೆ, ಅಂದರೆ ಜಸ್ಟ್ ಒಂದು ಆ್ಯಕ್ಟ್ ಮಾಡೋಕ್ಕೆ ಹೋಗಿ ಡೈರೆಕ್ಟಾಗಿ ಅವ್ರ ಮೂಗ್ಗೆ ಹೊಡೆದ್ಬಿಟ್ಟೆ. I mean ಇಲ್ಲಿ ನಿಮ್ಗೆ ಗೊತ್ತು, ಇಲ್ಲಿ ಮೂಗು ಎಡ್ಜಿ ಆದಾಗ ಒಂಥರ ಗ್ರೌಂಡಿಂಗ್ ಆದಂಗೆ ಆಗ್ಬಿಡುತ್ತೆ, ಕಣ್ಣಲ್ಲೆಲ್ಲ ನೀರು ಬಂದ್ಬಿಡುತ್ತೆ, ಹಂಗೆ ಆಯಿತು ಅವ್ರಿಗೆ. ಬಟ್ ಒಂದು ಕ್ಷಣನೂ ಅವರು ನೋಡ್ಕೊಂಡ್ ಮಾಡೋದಲ್ವಾ, ಅಥವಾ ಮುಖದಲ್ಲಿ ಕೋಪ ಆಗಲಿ, ಅಥವಾ ಯಾವ ನೀವು ಹಿಂಗೆ ಮಾಡ್ದ ಅಂತ ಆ ನೋವು ತೋರಿಸ್ಕೊಳ್ಳಿಲ್ಲ. ಅಷ್ಟು ಒಂಥರ ಪೇಷನ್ಸಿಂದ, ಏ it's okay it's okay, ನಾನು sir sorry sir sorry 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 ಅಂತ ಕೈ ಹಿಡ್ಕೋತಾ ಇದ್ದೀನಿ. ಏ ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ಅದು ಮಾಡಿ ನೀವು ಹಂಗೆ ಮಾಡಿ ಪರವಾಗಿಲ್ಲ ಅಂತ ಹೇಳಿದ್ರು. ಸರ್ ನಿಜವಾಗ್ಲೂ ಅಂದರೆ ನಾನು ಎಷ್ಟೊಂದು ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಜೊತೆ ಕೆಲವು ಸೀರಿಯಲಲ್ಲಿ ಅಲ್ಲಿ ಇಲ್ಲಿ ಮಾಡಿದ್ದೀನಿ. ಎಲ್ಲರೂ ಈ ಹೀಗೆ ಆ, ಆ, ಪ್ರತಿಕ್ರಿಯಿಸಲ್ಲ ಅಥವಾ ಹಿಂಗೆ ಬಿಹೇವ್ ಮಾಡಲ್ಲ. ಬಟ್ ನೀವು ಅಷ್ಟು ಜೋರಾಗಿ ಹೊಡೆದಿರೋ ಏಟ್ನು ಕೂಡ ನೀವು ಅದನ್ನು ಸಹಿಸ್ಕೊಂಡ್ರೆ ನನಗೆ ನಿಜವಾಗ್ಲೂ ಆ ಮೂಮೆಂಟಲ್ಲಿ ನಿಮ್ಮ ಮೇಲೆ ಇದ್ದಿದ್ದ ಗೌರವ ಜಾಸ್ತಿ ಆಯಿತು. ಅಷ್ಟೇ, ಆ, ನೀವು ಆ, ಒಂದು ಕಲೆ ಕೊಡೋ ಬೆಲೆನೂ ನಾನು ಅರ್ಥ ಮಾಡ್ಕೊಂಡೆ. ಡೆಫಿನೆಟ್ಲಿ ನೀವೆಲ್ಲ ನಮಗೆ ಒಂದು ದಾರಿದೀಪ ಆಗ್ತೀರಾ. ನಿಮಗೆ ನಾನು ಡೆಫಿನೆಟ್ಲಿ ಕಲಿತೀವಿ, ನಾನು ಕಲ್ತಿದ್ದೀನಿ, ಅದಕ್ಕೆ ಇದನ್ನು ಇಷ್ಟು ಜನ ಮುಂದೆ ಹೇಳ್ಕೊತಾ ಇದ್ದೀನಿ. Thank you so much. Yeah.